ಎಲ್ಲರೂ ಸಹ ಉದ್ಘಾಟನೆ.
ಇರ್ತಕ್ಕಂಥ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಯರಾಮ್ ರೆಡ್ಡಿ ಅವರನ್ನ ಎಲ್ಲ ಶಿಕ್ಷಕರ ಪರವಾಗಿ ಅವರನ್ನ ಮುಕ್ತಕಂಠದಿಂದ ಅಭಿನಂದಿಸ್ತೇನೆ. ಬಂಧುಗಳೇ, ಎಲ್ಲರ ಹತ್ರ ದುಡ್ಡು ಇರುತ್ತೆ, ಎಲ್ಲರ ಹತ್ರ ಬಂಗಾರ ಇರುತ್ತೆ, ಎಲ್ಲರ ಹತ್ರ ಇರುತ್ತೆ. ಆದ್ರೆ ಕೊಡ್ತಕ್ಕಂಥ ಗುಣ ಕೆಲವರು ಮಾತ್ರ ಇರುತ್ತೆ. ಅದರಲ್ಲಿ ಮಾನ್ಯ ಜಯರಾಮ್ ರೆಡ್ಡಿ ಅವರು ಕೂಡ ಒಬ್ರು. ಸುಮಾರು ಒಂದು ವಾರದ ಹಿಂದೆ ನನಗೂ ಕೂಡ ಫೋನ್ ಮಾಡಿ ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದ್ರು. ಇದೊಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ.
ಈಗ ನಮ್ಮ ಪಕ್ಕದ ಪಂಚಾಯತ್ ಆಗಿರ್ತಕ್ಕಂಥ ಸೊನ್ನಾಡಿ ಪಂಚಾಯತಿ ಇದೆ, ಮನ್ನಾಯಕನಹಳ್ಳಿ ಪಂಚಾಯತಿ ಇದೆ, ಅದಕ್ಕೂ ಸಹ ಗುರುವಂದನಾ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹೇಳಿದಾಗ ಸದಾ ಸಿದ್ಧರಾಗಿ ಇದಕ್ಕೆಲ್ಲ ಕೂಡ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ವಹಿಸಿ ಅವರು ಆ ಸಂಯೋಜಕರು, ಆಯೋಜಕರು, ದಾನಿಗಳು, ಧರ್ಮಕರ್ತರಾಗಿದ್ದಾರೆ. ಅವರಿಗೆ ಎಲ್ಲಾ ಶಿಕ್ಷಕರು ಮತ್ತೊಮ್ಮೆ ಅವ್ರಿಗೆ ಗಟ್ಟಿ ಚಪ್ಪಾಳೆಯೊಂದಿಗೆ ಅವರನ್ನು ಪ್ರೋತ್ಸಾಹನ ಅಂತ ಹೇಳ್ತಾ.
ಒಬ್ಬ ಮನುಷ್ಯ ಮನುಕುಲದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿ ಮನುಷ್ಯ ದೇವರ ಮೊರೆ ಹೋಗ್ತಾನೆ. ದೇವಸ್ಥಾನಕ್ಕೆ ನಾವು ಹೋದಾಗ ನಮಗಾಗಿ ಎಲ್ಲವನ್ನೂ ಬೇಡುತ್ತೇವೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ದೇವರಲ್ಲಿ ತನಗಾಗಿ ಬೇಡುವನು ಸ್ವಾರ್ಥಿ, ಪರರಿಗಾಗಿ ಬೇಡುವನು ಯೋಗಿ ಅಂತ. ಇದನ್ನು ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲ ದೇವಸ್ಥಾನಕ್ಕೆ ಹೋದ್ರೆ ನಮಗಾಗಿ ಎಲ್ಲವನ್ನೂ ಬೇಡ್ತೀವಿ, ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಬ್ಬ ಶಿಕ್ಷಕ ದೇವಸ್ಥಾನಕ್ಕೆ ಹೋದ್ರೆ ಅದನ್ನ ತನಗಾಗಿ ಏನೂ ಬೇಡೋದಿಲ್ಲ. ಅದನ್ನ ಬೇಡ್ತಕ್ಕಂಥದ್ದು ಒಂದೇ, ಅಯ್ಯೋ ದೇವರೇ, ಏನು ಪರೀಕ್ಷೆಗಳು ಸಮೀಪಿಸ್ತಾ ಇದೆ, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿಯನ್ನು ಕೊಡು, ಆ ಅವ್ರಿಗೆ ಏನು ಪರೀಕ್ಷೆಯಲ್ಲಿ ಒಳ್ಳೆ ಒಂದು ಉತ್ತೀರ್ಣ ಪಡೆಯೋಕೆ ಒಂದು ಒಳ್ಳೆ ಅಂಕಗಳು ಬರೋ ಹಾಗೆ ಮಾಡು ಅಂತ ಹೇಳಿ ಇತರರಿಗಾಗಿ ಬೇಡ್ತಕ್ಕಂಥವನು ಶಿಕ್ಷಕ. ಗುರುತಿಸಿ ಒಂದು ಗುರುವಿಂದ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಜಯರಾಮ್ ರೆಡ್ಡಿ ಅವರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ದಯವಿಟ್ಟು ಇನ್ನೊಂದು ಮೂವತ್ತು ನಿಮಿಷದಲ್ಲಿ ಪ್ರೋಗ್ರಾಮ್ ಮುಗಿಸ್ತೀವಿ, ಏನು ಅನ್ಕೋಬೇಡಿ. ಯಾಕಂದರೆ ನೀವು ಇಲ್ಲಿದ್ದರೆ ಅದಕ್ಕೊಂದು ಶಕ್ತಿ, ಆ ಶಕ್ತಿ ಮುಖಾಂತರ ಮಾಡಿದ್ರೆ ಒಂದು ಆರಾಧನೆ, ಒಂದು ವೈಭವ, ಒಂದು ಹಬ್ಬ ಇದ್ದಂಗಿರುತ್ತೆ. ಪ್ಲೀಸ್. ಈ ದಿನ ಈ ನಮ್ಮ ತಿಮ್ಮರಾವತನಹಳ್ಳಿ ಸ್ಕೂಲಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಅಕ್ಕಂದಿರು, ನಮ್ಮ ತಾಯಿಯಂದಿರು, ನೀವೆಲ್ಲ ತುಂಬ ಸಂತೋಷವಾಗಿ ನೆಮ್ಮದಿಯಾಗಿರಬೇಕು. ಇದಕ್ಕೆ ನಮ್ಮ ಪಂಚಾಯಿತಿ, ನಮ್ಮ ಊರಿನ ಹಿರಿಯರೆಲ್ಲ ಸೇರಿದ್ವಿ. ನಮ್ಮ ಟಿ ಆರ್ ಶಂಕರನ್ ಆಗ್ಬೋದು, ನಮ್ಮ ವೇಣನ್ ಆಗ್ಬೋದು, ಎಂ ಡಿ ಸೀನನ್ ಆಗ್ಬೋದು, ಅಧ್ಯಕ್ಷ ರಾಮಮೂರ್ತಿ ಆಗ್ಬೋದು, ಸಲ್ಪತಿ ಆಗ್ಬೋದು, ರಾಜಾರೆಡ್ಡಿ, ಅನ್ವರ್ ಸಾಬು, ಎಲ್ಲ ಅತಿಥಿಗಳು ಸೇರಿ ಈ ಪ್ರೋಗ್ರಾಮನ್ನು ನಾವು ಇಲ್ಲಿ ಮಾಡಬೇಕು. ನಮ್ಮ ಈ ಮೂಲಧಾನಿಗಳಾಗಿರ್ತಕ್ಕಂಥ ಗೋವಿಂದನ್ ಆಗ್ಬೋದು, ಇವರೆಲ್ಲ ನಮಗೆ ತುಂಬ ಕೈ ಜೋಡಣೆ ಮಾಡಿ ಈ ಪ್ರೋಗ್ರಾಮ್ಗೆ ಮಾಡ್ತಾ ಇದ್ದೀವಿ. ಫಸ್ಟು ನೀವು ಗುರುಗಳು, ಆ ಗುರುಗಳಿಗೆ ನಾವು ನಮ್ಮ ಗುರುಗಳು, ನಾನು ಕನ್ನಡ ಹೈಸ್ಕೂಲಲ್ಲೇ ಓದಿರೋದು. ಆ ಕನ್ನಡ ಹೈಸ್ಕೂಲ್ ನಮ್ಮ ಗುರುಗಳು ಎಲ್ಲೆಲ್ಲೋ ಬೇರೆ ಕಡೆ ಹೋಗಿದ್ದಾರೆ, ಬೇರೆ ಡಿಸ್ಟಿಕಲ್ಲಿದ್ದಾರೆ, ತುಂಬಾ ದೂರ ಇದ್ದಾರೆ. ಅವರನ್ನು ನೆನ್ಸ್ಕೋಬೇಕು. ಅವ್ರು ನೆನ್ಸ್ಕೊಳ್ಳೋದಕ್ಕೆ ದೂರ ಇದ್ದಾರೆ. ಇವಾಗ ನೀವು ನಮಗೆ ಗುರುಗಳು. ಆ ಹೃದಯದಿಂದ, ಆ ಭಾವನೆಯಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ.
ಅವಾಗಲೇ ನಮ್ಮ ಶ್ರೀನಿವಾಸ ರೆಡ್ಡಿಯವರು ಬಹಳ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಮಾನವನ ಜೀವನದಲ್ಲಿ ಎರಡು ವಿಷಯ ಪ್ರತಿ ಮುಖ್ಯವಾಗಿದೆ. ಒಂದು ಹುಟ್ಟು, ಇನ್ನೊಂದು ಸಾವು. ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟು ಸಾವಿನ ಮಧ್ಯೆ ನಾವೇನು ಕೆಲಸ ಮಾಡ್ತೀವಿ ಅದೇ ಸಮಾಜದಲ್ಲಿ ಉಳಿತಾ ಇರ್ತಕ್ಕಂಥದ್ದು. ಇವತ್ತು ಏನು ನಮ್ಮ ಸಮೃದ್ಧಿ ಮಂಜುನಾಥ್ ಅವರಿಗೆ ಇವತ್ತು ಒಂದು ಬಲ ಇದೆ ಅಂತಂದರೆ ಅದ್ರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿನ ಇವತ್ತು ನಾವು ನೆನೆಸ್ಕೋಬೇಕಾಗ್ತದೆ. ಕಾರಣ ಅಂತಂದರೆ ಯಾವುದೇ ಸರ್ಕಾರ ಏನೇ ಯೋಜನೆ ತಗೊಂಡ್ಬಂದ್ರೂ ಅದರಿಂದ ಜನರ ಆರ್ಥಿಕ ಮಟ್ಟ ಬದಲಾವಣೆ ಆಗೋದಿಲ್ಲ. ಇವತ್ತು ನಮ್ಮ ಜಯರಾಮ್ ರೆಡ್ಡಿ ಅವರು ಸಹ ಏನು ಒಂದು ಗುರುವಂದನೆ ಕಾರ್ಯಕ್ರಮ ಮಾಡ್ತಿದ್ದಾರೆ, ಅದರ ಉದ್ದೇಶ ವಿದ್ಯಾರ್ಥಿಗೆ ಅದರಿಂದ ಸ್ಫೂರ್ತಿ ಸಿಗಲಿ ಅಂತ ಹೇಳ್ಬಿಟ್ಟು.